ವಿಶೇಷವಾಗಿ ಗ್ರಾಮ ಸಾನ್ನಿಧ್ಯ ಸ್ಥಳ ಸಾನ್ನಿಧ್ಯ ಚಾಮುಂಡೇಶ್ವರಿ ಹಾಗೆಯೇ ನಾನು ನಂಬಿದಂತಹ ಸತ್ಯದೇವತೆ ನ್ಯಾಯ ದೇವತೆ ಸ್ವಾಮಿ ಅಣ್ಣಪ್ಪಯ್ಯನವರನ್ನು ಹೊಂದಿತ್ತು ಯಾಕಂತ ಹೇಳಿದ್ರೆ ನಮ್ಮ ಪಕ್ಕದಲ್ಲೇ ಇದ್ದಾರೆ ಕಳೆದ ಹನ್ನೆರಡು ವರ್ಷಗಳಿಂದ ನಾವು ಸೌಜನ್ಯಗಳ ಅತ್ಯಾಚಾರ ಕೊಲೆಗಳನ್ನು ಖಂಡಿಸಿ ನಾವು ಹೋರಾಟವನ್ನು ಮಾಡ್ತೇವೆ ಮುಂದಿನ ಹೋರಾಟ ದಿಲ್ಲಿಯಲ್ಲಿ ಮಾಡುವಂತದ್ದು ಅಂತ ಹೇಳಿ ನಾವು ತೀರ್ಮಾನವನ್ನು ಕೂಡ ಮಾಡಿದ್ದೇವೆ ಅದರ ಜೊತೆ ಜೊತೆಯಲ್ಲಿ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನೊಂದು ವರ್ಷ ಮುಂದೆ ಹೋಗ್ತದ್ದು ಅನ್ನುವಂತ ಭಾವನೆ ಕೂಡ ನಮ್ಮಲ್ಲಿ ಇದೆ ಹೋರಾಟ ಮಾಡಿ ಮಾಡ್ತಾರೆ ಇಲ್ಲಿ ಮುಗಿಯುವುದಿಲ್ಲ ಆದ್ರೆ ದಿಲ್ಲಿಯೇ ಹೋಗುವುದಕ್ಕಿಂತ ಮುಂಚೆಯ ಕಡೆಯ ಹೋರಾಟ ಇದೆ ದಿಲ್ಲಿಗೆ ಹೋಗಿ ಬಂದ ಮೇಲೆ ಹೋರಾಟ ಸ್ವರೂಪಗಳು ಯಾವ ರೀತಿ ಇರ್ತಾವೆ ಅಂತ ಹೇಳಿ ದಿಲ್ಲಿಯಲ್ಲಿಯೇ ನಿಶ್ಚಯ ಮಾಡ್ತಾ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಈ ದೇಶದ ರಾಜ್ಯಾಂಗ ಇರ್ಬೋದು ಕಾರ್ಯಾಂಗ ಇರ್ಬೋದು ನ್ಯಾಯಾಂಗ ಇರ್ಬೋದು ಎಲ್ಲ ಅಂಗಗಳು ಅಂಗಗಳನ್ನು ಅಂಗವಿಕಲಗಳಾಗಿದ್ದಾರೆ ಎಲ್ಲ ವಿಕಲಚೇತನೆಗಳು ಯಾವುದು ಸರಿ ಇಲ್ಲ ಯಾಕಂತ ಹೇಳಿದ್ರೆ ಸ್ವಲ್ಪ ಮಾತಲ್ಲಿ ಈಗ ಬಿಸಿ ಬಿಸಿಯಾಗಿ ನಮ್ಮ ಜಯಂತನ ಹೇಳಿದರು ಮೊನ್ನೆ ರಾಜ್ಯದ ಒಂದು ಕೋರ್ಟ್ಗೆ ಹೋಗಿದ್ದೆ ನಾನು కారణిర విరుద్ధ మాట్లాడబుద్దు మాతాడే యనది అంత ప్రశ్న ఒక జడ్జ హ ఎస్ క్లాస్ కలితీ ఏ క్లాస్ సార్ ఏం హా జ అన్ఎజ్యుకేటెడ్ అంతా అవు కంటెంట్ నడి ఈ ప్రశ్న నందు ಸುಪ್ರೀಂ ಕೋರ್ಟ್ ಹೇಳಿದೆ ಫಂಡಮೆಂಟಲ್ ರೈಟ್ಸ್ ಎಲ್ಲರಲ್ಲೂ ಎಲ್ಲ ಹೊತ್ತಿನಲ್ಲೂ ಅನ್ಯಾಯವಾದಾಗ ಈ ದೇಶದ ಕಾನೂನನ್ನು ತಪ್ಪಿ ನಡೆದಾಗ ಪ್ರಶ್ನೆ ಮಾಡುವುದು ನಾನೆಲ್ಲ ಹೇಳಿದ್ದು ಮಹಿಶೆಟ್ಟಿ ತಿಮುರೋಡಿ ಅಲ್ಲ ಮಹಿಶೆಟ್ಟಿ ತಿಮ್ಮುರೋಡಿ ಏನಿದೆ ಅಲ್ಲ ನಾನು ಒಬ್ಬ ಏಳನೇ ಕ್ಲಾಸ್ ಕಳೆದಂತ ಅವಿದ್ಯಾವಂತ ಹುಡುಗ ನಾನು ಒಬ್ಬ ಒಪ್ಪಿಕೊಳ್ಳದ ನಾನು तेरेದ ಕೋರ್ಟ್ ನಲ್ಲಿ ಒಬ್ಬ ಜಜ್ಜಿ ಅಂತಾನೆ ಅन्ने ದಿಕ್ಕೆತೆ ಹಾಗಾದರೆ ಅವನು ಯಾರು ಆ ಜಜ್ಜಿ ಯಾರು ಈ ಪ್ರಶ್ನೆಯನ್ನು ನಾನು ಓಪನ್ ಆಗಿ ಮಾಡ್ತೀನಿ ನಿಮ್ಮ ಮುಂದಿನ ದಿನಗಳಲ್ಲಿ ಜಜ್ಜನೂ ಕೂಡ ಬರುತ್ತೆ ಸರ್ ನಾನು ತಪ್ಪು ಮಾಡಲಿಲ್ಲ ನಾನು ಈ ದೇಶದ ಸಂವಿಧಾನವನ್ನು ಬಯಲಿಲ್ಲ ಈ ದೇಶದ ಸಂವಿಧಾನವನ್ನು ಪ್ರಶ್ನೆ ಮಾಡಲಿಲ್ಲ ಜಡ್ಜ್ಗಳನ್ನು ಪ್ರಶ್ನೆ ಮಾಡಲಿಲ್ಲ ಸಾರ್ ಅಂತ ಹೇಳ್ತಾರೆ ಏ ನಿನ್ನನ್ನು ಗಲ್ಲಿಗೇರಿಸ್ತೇನೆ ಅರೆ ಎಂತ ಪಾಪಿಸ್ಟ ಜಡ್ಜ್ ಆಗಿರ್ಬೋದು ಅದೇ ನನ್ನನ್ನು ಜಡ್ಜ್ ಕಾನೂನಿನ ಒಳಗಡೆ ಒಳಗಡೆ ಜೈಲಿನ ಒಳಗಡೆ ಅರೆ ನೀನು ಅಧಿಕಾರದಲ್ಲಿ ಇರುವ ತನಕ ಮಾತ್ರ ನಿನ್ನ ಕಾನೂನು ಈ ದೇಶದ ಸಂವಿಧಾನವನ್ನು ಒಪ್ಪಿ ಅಪ್ಪಿ ನಾವು ಹನ್ನೆರಡು ವರ್ಷದಿಂದ ಅಪೃತ್ತ ಬಾಲಕಿಯನ್ನು ರಾಜ್ಯ ರಸ್ತೆಯಲ್ಲಿ ಅತ್ಯಾಚಾರ ಮಾಡಿದ ತಪ್ಪಿಗಳ ಬಗ್ಗೆ ಮಾತಾಡಲಿಕ್ಕೆ ಆಗುದಿಲ್ಲ ಅವರ ಜೊತೆಯಲ್ಲಿ ಸೇರಿದಂತ ಲಾಯರ್ಸ್ಗಳು ಅನ್ಪರ್ ಏನೋ ಹೇಳುವಾಗ ನನ್ನನ್ನು ತೆರೆದ ಕೋರ್ಟ್ ಅಲ್ಲಿ ನಿಧನ ಮಾಡ್ತಾರೆ ಅವರು ಈ ಜಡ್ಜ ನಕ್ತರರ ಜೊತೆ ತಿರುಕೋ ಎಂತ ದೇಶಪ್ಪ ಈ ದೇಶ ಎಂತ ರಾಜಕೀಯ ವ್ಯಕ್ತಿಗಳು ನಾವು ಕಾಣ್ತೇವೆ ನಾವು ಇವತ್ತು ಹೇಳ್ತೇವೆ ಧರ್ಮ ಸ್ಥಾಪನೆ ಮಾಡಿದಂತ ಅನ್ನಪ್ಪ ಸ್ವಾಮಿ ಮನ್ನಿನಾಥ ದೇವರು ಎಲ್ಲಿದ ನ್ಯಾಯಪಂತುಗಳು ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಯವಸ್ಥೆ ಎಲ್ಲಿ ತರಕ ಮುತ್ತಿದೆ ಇಲ್ಲಿ ನಮ್ಮನ್ನು ಹಾಳುವಂತ ರಾಜಕೀಯ ವ್ಯಕ್ತಿಗಳು ಅತ್ಯಾಚಾರಿಗಳಾಗಿದ್ದಾರೆ ಅವರು ಇವತ್ತು ಸೌಜನ್ಯ ಸಾವಿರ ಸಾವಿರ ಹೆಣ್ಣು ಮಕ್ಕಳನ್ನು ರೇಪ್ ಮಾಡಿ ಬಿಸಾಡಿದಂತ ಕಾಮಂದರ ಕಾಲ ಗುಣದಲ್ಲಿ ಮತಮಸ್ತಕರಾಗಿ ಬದುಕ್ತಾ ಇದ್ದಾರೆ ಇದನ್ನು ಹೇಳಿದ್ರೆ ಅರೆ ಈ ದೇಶದಲ್ಲಿ ಕಾನೂನು ರೀತಿಯಲ್ಲಿ ಬದುಕಲಿಕ್ಕೆ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಈ ಕಾರ್ಯಾಂಗವನ್ನು ನಾವು ಪ್ರಶ್ನೆ ಮಾಡ್ತೇವೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದದ್ದು ಈ ದೇಶದ ನಮ್ಮಂತಹ ಕ್ರಾಂತಿವೀರರು ಲಕ್ಷ ಲಕ್ಷ ಜನರ ಬಲಿದಾನ ಆಗಿದೆ ಈ ದೇಶದ ಸ್ವಾತಂತ್ರ್ಯ ಈ ದೇಶದ ಸಂವಿಧಾನ ನಮ್ಮಂತ ಸತ್ಯದ ಪರವಾಗಿ ಹೋರಾಟ ಮಾಡುವುದನ್ನು ಕೋರ್ಟಿನ ಒಳೆಯ ನಿಂದನೆ ಮಾಡ್ತಾರೆ ಅಂತ ಹೇಳಿದ್ರೆ ನಾವೇನು ಬಾಯಿ ಮುಚ್ಚಿ ಕುತ್ಕೊಳ್ಬೇಕಾ ಇದು ನಮ್ಮ ತಾಕತ್ತು ಬಂಧುಗಳೇ ಇದು ನಮ್ಮ ತಾಕತ್ತುಗಳು ಅರೇ ನಿಮ್ಮ ಜೊತೆ ಒಟ್ಟಿಗೆ ಸೇರ್ಕೊಂಡಂತ ಒಬ್ಬ ಕಾವಂದ ಅತ್ಯಾಚಾರ ಮಾಡಿ ಅಪೃಪ್ತ ಬಾಲಕಿಯಲ್ಲಿ ಬಿಸಾಂಡ್ ಹೇಳಿದ್ರೆ ನಾವು ಕಣ್ಣಲ್ಲಿ ಕಣ್ಣಲ್ಲಿ ನೋಡಿದಂತ ಸತ್ಯವನ್ನು ಇವನೇ ಅತ್ಯಾಚಾರ ಇದ್ದೇವೆ ಮನೆಯ ತಾಯಿ ಕಂಪ್ಲೇಂಟ್ ಕೊಟ್ರೆ ಈ ಹನ್ನೆರಡು ವರ್ಷಗಳಲ್ಲಿ ಕೇಸ್ ದಾಖಲು ಮಾಡಲಿಕ್ಕೆ ಆಗಲಿಲ್ಲ ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಈ ದೇಶದ ಕಾರ್ಯಾಂಗಕ್ಕೆ ಆಗುವುದಿಲ್ಲ ನೀವು ಪಾಪಿಗಳು ನೀವು ನೀವು ಮಂಜುನಾಥರ ಸತ್ಯದ ಧರ್ಮದ ಒಳಗಕ್ಕೆ ಸಿಕ್ಕಿ ಸಾಯುವಂತಹ ಪಾಪಿಗಳು ನೀವು ನಮ್ಮ ಆಳುವಂತಹ ರಾಜಕೀಯ ವ್ಯಕ್ತಿಗಳು ಇದು ನಮ್ಮ ನಾವು ಇದನ್ನು ಹೇಳ್ಬಾರ್ದು ನಾವು ಇದನ್ನು ಹೇಳ್ಬಹುದು ಇನ್ನು ಸಾವಿರ ಕಾಮಂದರು ನಿಮ್ಮ ಕಾರ್ಯಾನ್ವಯದಲ್ಲಿ ಕೆಲಸಕ್ಕಿರುವಾಗ ಮನೆ ಹೆಣ್ಮಕ್ಕಳನ್ನು ಬಿಡುವುದಿಲ್ಲ ಜಾಗೃತಿ ಮಾಡಿ ರಾಜ್ಯಕ್ಕೆ ಇವತ್ತು ಇರ್ತದೆ ನಾಳೆ ಸಾಯ್ತದೆ ರಾಜಕೀಯದ ವ್ಯವಸ್ಥೆ ಬಚ್ಚಲು ಮನೆ ಇದ್ದಾಗೆ ನೆನಪಿಟ್ಕೊಳ್ಳಿಲ್ಲ ನಾವು ಧರ್ಮ ನಿರಂತರ ಸತ್ಯ ನಿರಂತರ ಇದನ್ನು ತಿಳ್ಕೊಳ್ಳಿ ಫಸ್ಟ್ಗೆ ಹೇಳ್ತೇವೆ ಎಲ್ಲೇ ಎಲ್ಲಿ ಯಾಕೆ ಧರ್ಮಪೀಠ ಅಲ್ಲ ನ್ಯಾಯಪೀಠ ಅಲ್ಲವಾ ಸತ್ತಿಕ್ಕಿನ ರಾಜಕೀಯ ಪುಡಾರಿಗಳೇ ಅರವತ್ತು ಐದು ವರ್ಷದ ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಮಾಡಿದಂತ ಪಾಪ ಅತ್ಯಾಚಾರಿಗಳಂತ ಅತ್ಯಾಚಾರಿಗಳನ್ನು ಬದುಕಿಸಿದಂತ ರಕ್ಷಣೆ ಮಾಡಿದಂತಹ ಪಾಪದ ಕೋಪ ಕಾಂಗ್ರೆಸ್ನಲ್ಲಿ ಈಗ ಬಿಜೆಪಿಯ ಪಾಪಿಗಳು ಈಗ ಬಿಜೆಪಿಯ ಪಾಪಿಗಳು ಅಂದರೆ ನಿಮ್ಮ ಮನೆಯಲ್ಲಿ ಮಕ್ಕಳಿಲ್ವಾ ನಿಮ್ಮ ಮನೆಯಲ್ಲಿ ತಾಯಂದಿರ್ ಇಲ್ವಾ ಏರಿಂದ ತಕ್ಷಣ ಬಹಳ ಬಿಡ್ತಿರಲ್ಲ ತಾಯಂದಿರೋ ರಕ್ಷಣೆ ಮಹಿಳೆಯರಿಗಾಗಿ ಭಾಗ್ಯಗಳು ಎಂತ ಭಾಗ್ಯ ಅತ್ಯಾಚಾರದ ಭಾಗ್ಯವಾ ಅತ್ಯಾಚಾರದ ಭಾಗ್ಯವಾ ತಾಯಂದಿರಾ ವಾ ಕೆಲ ನಾವು ಪಾಪಿಗಳತ್ರ ಯಾವುದೇ ರಾಜಕೀಯ ಪಕ್ಷಗಳು ಓಟಿನ ಭೇಟಿ ಮಾತ್ರ ಆಡ್ತಾ ಇದ್ದಾವೆ ನಮ್ಮ ತಾಯಂದಿರ ರಕ್ಷಣೆಗಳನ್ನು ಮಾಡ್ತಾ ಇಲ್ಲ ಮಾ ಭಾರತ ಮಾತೆ ಮಾ ಮಾತ್ತಿದ್ರೆ ಭಾರತ ಮಾತೆ ಎಲ್ಲಿ ಹನ್ನೆರಡು ವರ್ಷದಿಂದ ಇವತ್ತು ಕೂಡ ನಾವು ಕಂಟೆಂಪ್ ಕೇಸಿನ ಮೇಲೆ ಕಂಟೆಂಪ್ಟ್ ಸುಳ್ಳು i don't know what ಕೆಲವಲ್ಲ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಿರಲ್ಲ ಕಂಟೆಂಟ್ಗಳನ್ನು ಹಾಕಿಸ್ತಿರಲ್ಲ ಅದೇ ಚಾಮಂದರೆ ಪಾಪಿಗಳೇ ನಾವು ಎಲ್ಲಿದ್ದೇವೆ ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರ ಸಾವಿರ ಅಪೃಪ್ತ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ ತನಿಖೆ ಮಾಡಿ ನಮ್ಮನ್ನು ತನಿಖೆ ಮಾಡಿ ಇದನ್ನು ಹಾಕಿ ನಿಮ್ಮ ವಕೀಲರುಗಳ ಮುಖಾಂತರ ಯಾಕೆ ಮಾತಾಡುವುದಿಲ್ಲ ಕಮಂದರೆ ಯಾಕೆ ಮಾತಾಡುವುದಿಲ್ಲ ಅತ್ಯಾಚಾರಿಗಳೇ ಅಕ್ಕಿ ನಾವಿವತ್ತು ವೇದಿಕೆಯಿಂದ ಏನು ಹೇಳ್ತಾ ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರ ಸಾವಿರ ಹೆಣ್ಣು ಮಕ್ಕಳ ನಮ್ಮತ್ರ ಕೇಳಿ ನಾವು ಕೊಡ್ತೇವೆ ಸಾಧ್ಯತೆ ಇದೆ ಯಾಕೆ ಮಾಡುದಿಲ್ಲ ಇದನ್ನು ಯಾಕೆ ನಮ್ಮ ಮೇಲೆ ಕೇಸ್ ಮಾಡುವುದಿಲ್ಲ ಹೋರಾಟಗಾರರ ಮೇಲೆ ನಾವು ಹೇಳ್ತಿದ್ದೇವಲ್ಲ ಸಾವಿರ ಸಾವಿರ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ದಾರೆ ಕೊಲೆ ಮಾಡಿದ್ದಾರೆ ಸೌಜನ್ಯ ಅಲ್ಲ ಇಂಥ ಸ್ಥಾವಿರ ಸೌಜನ್ಯಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಗೊತ್ತೇ ದಾಖಲಿಸಿ ಸ್ವಾಮಿ ಕೇಸ್ ದಾಖಲಿಸಿ ನಾವು ತನಕೆ ಮಾಡಿದೆ ದಾಖಲೆ ಕೊಡ್ತೇವೆ ಏನು ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲ ಇಲಾಖೆಗೆ ಗೊತ್ತಿಲ್ವಾ ಈ ರಾಜ್ಯದ ಇಂಟೆಲಿಜೆನ್ಸಿಗೆ ಗೊತ್ತಿಲ್ವಾ ಧರ್ಮಸ್ಥಳದಲ್ಲಿ ಎಷ್ಟು ಅತ್ಯಾಚಾರ ಕಮ್ಮಂದರು ಮಾಡಿದ್ದಾರೆ ಕಾಮಂದರ ಮಕ್ಕಳು ಮಾಡಿದ್ದಾರೆ ಎಲ್ಲ ಮುಚ್ಚಿಟ್ಟಿದ್ದು ನೀವೇ ಅನ್ನುವ ಇಂಟೆಲಿಜೆನ್ಸ್ವರು ಸ್ವಾತಂತ್ರ್ಯ ಬಂದ ಮೇಲೆ ಇಲ್ಲಿ ತನಕ ಒಂದೇ ಒಂದು ಕೇಸಲ್ಲಿ ಕಾಮುಕರ ಮೇಲೆ ಎಫ್ಐಆರ್ ಆಗಲಿಲ್ಲ ಯಾಕೆ ಯಾಕೆ ಉತ್ತರ ಕೊಡಿದ ರಾಜಕೀಯ ವ್ಯಕ್ತಿಗಳು ಉತ್ತರ ಕೊಡಬೇಕು ಅದೇ ಕಾಂಗ್ರೆಸ್ನ ಪುಡಾರಿಗಳೇ ಅರವತ್ತೈದು ವರ್ಷ ಈ ಅತ್ಯಾಚಾರಿಗಳನ್ನು ಸಾಕಿದ್ದೀರಿ ಪಾಪಿಗಳು ನೀವು ಸಾಕಿದ್ದೀರಿ ಇವತ್ತು ಬಿಜೆಪಿಯ ಪಾಪಿಗಳು ಸಾಕ್ತಾ ಇದ್ದೀರಿ ನಾವು ಹನ್ನೆರಡು ವರ್ಷದಿಂದ ನಮ್ಮ ಅಲನನ್ನು ತೋರ್ತಿದ್ದೇವೆ ನ್ಯಾಯ ಕೊಡಿ ನ್ಯಾಯದ ಭಿಕ್ಷೆ ಕೊಡಿ ನ್ಯಾಯದ ಭಿಕ್ಷೆ ಕೊಡಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಕಳೆದ ಏಳು ತಿಂಗಳಿಂದ ಕಣ್ಣೀರಿತಿದ್ದೇವೆ ನ್ಯಾಯದ ಭಿಕ್ಷೆ ಕೊಡಿ ನಿಮ್ಮ ಭಾಗ್ಯಗಳ ಅಗತ್ಯ ಇಲ್ಲ ನಮಗೆ ನಿಮ್ಮ ಭಾಗ್ಯ ಯಾವಾಗ ಸಿಗುವುದು ಇಂಥ ಹೆಣ್ಮಕ್ಳು ಬದುಕಿದ್ದಾಗಲ್ಲ ನಿಮಗೆ ಭಾಗ್ಯ ಒದಗಿಸಿಕೆ ಆಗ್ತದ ನ್ಯಾಯದ ಭಾಗ್ಯ ಕೊಡಿ ಅಂತ ಕೇಳುವಂತದ್ದು ಇನ್ನೂ ಅವಕಾಶವಿದೆ ಬರುವಂತ ಚುನಾವಣೆಯ ಮುಂದೆ ಯಾರು ನ್ಯಾಯ ತೆಗೆಸಿಕೊಡ್ತೀರಾ ಯಾವುದೇ ರಾಜಕೀಯ ಪಕ್ಷದ ವ್ಯಕ್ತಿಗಳ ದಲ್ಲಾಳಿಗಳು ನಾವಲ್ಲ ನಾವು ಇದನ್ನು ಸ್ಪಷ್ಟ ಮಾಡ್ತಿದ್ದೇವೆ ನಾವು ಯಾರು ನ್ಯಾಯ ಒದಗಿಸಿಕೊಟ್ಟಿರ ಅವರೇ ನಮ್ಮ ನಾಯಕ ಸೌದೆ ಅತ್ಯಾಚಾರ ಮಾಡಿದ ಪೋಟಿಗಳು ನಮ್ಮ ಕಣ್ಣ ಮುಂದೆ ನಿಲ್ಲಿಸಬೇಕು ನಿಸಿಂಗ್ ನಿಸಿಂಗ್ ನಿಮ್ಮ ಅತ್ತೆಯನ್ನು ನಿಮ್ಮ ತಾಯಿಯನ್ನು ನಿಮ್ಮ ಮಗಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದ್ರೆ ಏನ್ ಮಾಡ್ತೀರಿ ನೀವು ಬೇರೆಯವರು ಹೆಣ್ಮಕ್ಳ ಮೇಲೆ ಏನ್ ಚೀಟ ನಾನು ಹೇಳುವಂಥದ್ದು ಧರ್ಮಸ್ಥಳದಲ್ಲಿ ನಡೆದಿರುವಂತ ಒಂದೆರಡು ಸಾವು ಒಂದೆರಡು ಅತ್ಯಾಚಾರಗಳ ಇದನ್ನು ನಾವು ಏನು ಪೂಜೆ ಮಾಡಬೇಕು ಇಂಥ ಪಾಪಿಗಳನ್ನು ತುಂಬ ದೇವಸ್ಥಾನ ಸಮಾಜ ನಾವು ಸಮಾಜ ಅಂತ ಹೇಳ್ತೇವೆ ನಾವು ಯಾಕೆ ಗೊತ್ತಾ ಈ ಮಣ್ಣಲ್ಲಿ ಬದುಕು ಇದ್ದು ನಾವು ಎಣೆಗಳಾಗಿ ಸವಗಳಾಗಿ ಬರುತ್ತಿದ್ದೇವೆ ಇವತ್ತು ಧರ್ಮ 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 ಯಾವ ಹಿಂದೂ ನಾಯಕ ಇದ್ದಾನೆ ಯಾವ ಹಿಂದೂ ನಾಯಕ ಇದ್ದಾನೆ ಎಲ್ಲ ಕಾಮಂದನ ಕಾಲಿನ ಬಡದಲ್ಲಿ ನತಮಸ್ತಕರಾಗಿ ಬರ್ತಾರೆ ಇವತ್ತು ಎಂಬಿ ಪುರಾಣಿಕತೆ ಎಲ್ಲಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಧರ್ಮದ ರಕ್ಷಣೆ ಮಾತೆ ಮತ ಮಂದಿರ ರಕ್ಷಣೆ ಎಲ್ಲಿನ ರಕ್ಷಣೆ ಬಂಧುಗಳೇ ಎಲ್ಲಿ ಇದನ್ನು ಕೇಳಿದ್ರೆ ನೋಡ್ತದೆ ನಿಮಗೆ ಪಾಪಿಗಳೇ ಅರೇ ಬರೇ ಕಾಮಂದನ ದುಡ್ಡಿಗೋಸ್ಕರ ಡಬ್ಬೆಯೋಸ್ಕರ ಹೆಂಡತಿ ಮಕ್ಕಳನ್ನು ಮಾರುವಂತ ಪಾಪಿಗಳು ನೀವು ನಿಮಗೆ ಸೌಜನ್ಯ ಆ ರೋದನ ಹಚ್ಚಾ ಆ ಮಗುವನ್ನು ಕಚ್ಚಿ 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 ಬಿಸಾಡಿದ ನನ್ನ ಪಾಪಿಗಳು ಆ ಫೋಟೋದಲ್ಲಿ ಕಾಣ್ತವಲ್ಲ ಬೇಕಂದ್ರೆ ಕೇಳಿ ಆ ಮಗುವನ್ನು ಯಾವ ರೀತಿಯಲ್ಲಿ ಬಿಳೆ ಮಾಡಿದ್ದಾರೆ ಎಲ್ಲೆಲ್ಲಿ ಕಚ್ಚಿದ್ದಾರೆ ಎಷ್ಟೆಷ್ಟು ಮಣ್ಣು ತುಂಬಿಸಿದ್ದಾರೆ ಇದನ್ನು ಹೇಳ್ಬೇಕ ನಾವು ನಿಮಗೆ ನಿಮ್ಮ ಮನೆ ಎಂಟಿ ಮಕ್ಕಳಿಗೆ ಈ ರೀತಿ ಮಾಡಿದರೆ ಏನು ಉತ್ತರ ಕೊಡ್ತೀರಿ ನೀವು ಪ್ರಶ್ನೆ ಹೇಳಿದ ತಕ್ಷಣ ಮಾತೆಯರು ದೇವಿ ತಾಯಿ ತಂಗಿ ಕೊಂಡಿ ರೇಪ್ ಮಾಡಿ ಬಿಸಾಡುವಂತಹ ಪಾಪಿಗಳು ಇವತ್ತು ನಾನು ಹೇಳುವಂಥದ್ದು ಈ ತಾಯಿ ಅಂದಿರೋ ಗಂಟಾಗಿ ಗಣಸಾಗಿ ನಮಗೆ ನಿಲ್ಲಿಕೆ ನಾಚಿಗೆ ಆಗ್ತದೆ ನಿಮ್ಮಂತ ಪಾಪಿಗಳು ಮಾಡುವುದ ಅನಾಹುತ ಇದು ಧರ್ಮದ ಹೆಸರಲ್ಲಿ ಧಾರ್ಮಿಕ ಭಯೋತ್ಪಾದನೆ ಇದನ್ನು ನೋಡ್ಕೊಂಡು ಸುಮ್ಮನೆ ಇರಬೇಕು ಸುಮ್ಮನೆ ಇರಬೇಕು ಯಾಕೆ ಕೇಸರಿ ಹಾಕೊಂಡು ಒಂದು ಮಾತೆಯನ್ನು ರಚನೆ ಮಾಡಲಿಕ್ಕೆ ಆಗುದಿಲ್ಲ ಪಾಪಿಗಳೇ ಈ ಮಣ್ಣಲ್ಲಿ ಈ ಭಾರತಾಂಬೆಯ ಮಣ್ಣಲ್ಲಿ ನೀವು ಬದುಕುವುದೇ ಬದುಕುವುದೇ ಸಾಧ್ಯವಿಲ್ಲ ಸಾಧ್ಯವಿಲ್ಲ ನಾವು ಅದೇ ರೀತಿಯಲ್ಲಿ ಸನಾತನ ಧರ್ಮವನ್ನು ಬೆಳೆಸಿದವರು ನಾವು ಕಳೆದ ನಲವತ್ತು ನಲವತ್ತೈದು ವರ್ಷಗಳಿಂದ ಸಾಧಾರಣ ಹದಿನೈದು ವರ್ಷದ ಪ್ರಯತ್ನ ನಮ್ಮ ಸತ್ಯತೆಯನ್ನು ನೋಡಿ ನಮ್ಮ ಸತ್ಯದ ಸತ್ಯತೆಯ ವಿಚಾರವನ್ನು ನೋಡಿ ನಮ್ಮನ್ನು ಬದಿಗೆ ಹಾಕಿದ್ರಿ ನೀವು ನಿಮ್ಗೆ ಯಾಕಂತ ಹೇಳಿದ್ರೆ ಇಂಥ ಘಟನೆಗಳಾದಾಗ ದುಡ್ಡು ಮಾಡಲಿಕ್ಕಾಗುವುದಿಲ್ಲ ಆರೋಪಿಗಳನ್ನು ಬಚಲು ಮಾಡಲಿಕ್ಕಾಗುವುದಿಲ್ಲ ಅದಕ್ಕೋಸ್ಕರ ನಮ್ಮನ್ನು ಸೈಡ್ ಲೈನ್ ಮಾಡಿದ್ರಿ ಅದರ ಪರಿಣಾಮ ಮುಂದಿನ ದಿನಗಳಲ್ಲಿ ನಾವಂತೂ ಖಂಡಿತವಾಗಿ ಈ ಧರ್ಮವನ್ನು ನಾಶ ಆಗಲಿಕ್ಕೆ ಬಿಡುವುದಿಲ್ಲ ಧರ್ಮವನ್ನು ನಾಶ ಆಗಲಿಕ್ಕೆ ಬಿಡುವುದಿಲ್ಲ ಧರ್ಮ ನಮ್ಮದು ಇವತ್ತು ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡಿದ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ ನಮ್ಮ ಮುಂದಿನ ಪೀಳಿಗೆಯನ್ನು ರಕ್ಷಣೆ ಮಾಡ್ತದೆ ಇದು ನಮ್ಮ ಕರ್ಮ ಇರುವಂಥದ್ದು ಯಾವುದೇ ಒಬ್ಬ ಆರೋಪಿ ಬದುಕುವುದಿಲ್ಲ ಇದರಲ್ಲಿ ರಕ್ಷಣೆ ಮಾಡಿದ ಕಾರ್ಯಾಂಗದ ನ್ಯಾಯಾಂಗದ ವ್ಯವಸ್ಥೆ ರಾಜ್ಯಾಂಗದ ವ್ಯವಸ್ಥೆ ಕೂಡ ನತಮಸ್ತಕರಾಗಿ ಸಾಯ್ತೀರಿ ನಾವು ಹೇಳ್ತೇವೆ ಈ ದೇಶದ ಕಾನೂನು ಈ ದೇಶದ ಕಾನೂನು ಪ್ರಶ್ನೆ ಕೇಳುವನ್ನು ಜೈಲಿಗೆ ಹತ್ತದೆಂತ ಹೇಳಿದ್ರೆ ನಾವು ಈ ಮಣ್ಣಲ್ಲಿ ಬದುಕಬೇಕಾ ಬದುಕಬೇಕು ಪ್ರಾರಂಭ ಮಾಡ್ತೇವೆ ನಾವು ನಮ್ಮ ಕಿಚ್ಚು ಅಂತದ್ದು ಯಾವುದೇ ಬಾಡಿಗೆಗೆ ತಂದಂತ ತಂದೂ ರಕ್ತ ಅಲ್ಲ ಇದು ಇದು ಸನಾತನ ಧರ್ಮ ದೇವತೆಗಳ ಪೂಜೆಯ ಫಲವಾಗಿ ಬಂದಂತ ರಕ್ತ ಇದು ನಾವು ಈಕೆ ನ್ಯಾಯ ಸಿಗುವ ತನಕ ವಿರಾಮಿಸುವುದನ್ನುವಂತಹ ಮಾತನ್ನ ಈ ಚಾಮುಂಡಿಯ ಮುಂದೆ ನಾವು ಸ್ಪಷ್ಟ ಮಾಡ್ತೇವೆ ಮಾಡ್ತಿದ್ದೇವೆ